ನಮಸ್ಕಾರ ಸ್ನೇಹಿತರೆ, Madhyapradesh ರಾಜ್ಯ ಮೊದಲು ಈಗ ಇರುವ ರೀತಿಯಲ್ಲಿ ಇರಲಿಲ್ಲ. ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ವಿಂಧ್ಯ ಪ್ರದೇಶ, Madhyapradesh, ಮಧ್ಯ ಭಾರತ ಹಾಗೂ ಭೂಪಾಲ ಎಂಬ ನಾಲ್ಕು ಪ್ರತ್ಯೇಕ ರಾಜ್ಯಗಳು ಇದ್ವು. ಒಂದೊಂದೇ ರಾಜ್ಯದ ಬಗ್ಗೆ ನೋಡ್ತಾ ಹೋಗೋಣ. ವಿಂಧ್ಯ ಪ್ರದೇಶ ಸಾವಿರದ ಒಂಬೈನೂರ ಐವತ್ತರವರೆಗೂ Union of Baghelkhand and Bundelkhand State ಅಂತ ಕರೆಸ್ಕೊಳ್ತಾ ಇತ್ತು. ಈ ರಾಜ್ಯಕ್ಕೆ ಅವಧೇಶ್ ಪ್ರತಾಪ್ ಸಿಂಗ್, ನೀಲ್ ಬ್ರಾನಿಯತ್ ಬ್ಯಾನರ್ಜಿ ಹಾಗೂ ಶ್ರೀನಾಥ್ ಮೆಹ್ತಾರವರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ರಾಜ್ಯಕ್ಕೆ ಮರುನಾಮಕರಣ ಮಾಡಿ ವಿಂಧ್ಯ ಪ್ರದೇಶ ಅಂತ ಹೆಸರಿಟ್ಟು ವಿಧಾನಸಭೆಯನ್ನು ರದ್ದು ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮತ್ತೊಮ್ಮೆ ವಿಧಾನಸಭೆಯನ್ನು ರಚಿಸಲಾಗುತ್ತೆ. ಶಂಭುನಾಥ್ ಶುಕ್ಲಾರವರು ವಿಂಧ್ಯ ಪ್ರದೇಶದ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಮಧ್ಯ ಭಾರತ ಮಧ್ಯ ಭಾರತ ರಾಜ್ಯಕ್ಕೆ ಲೀಲಾಧರ್ ಜೋಶಿ, ಗೋಪಿಕೃಷ್ಣ ವಿಜಯವರ್ಗೀಯರವರು ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ರಚನೆಯ ನಂತರ ಪ್ರಧಾನಿ ಸ್ಥಾನವನ್ನು ಬದಲಿಸಿ ಮುಖ್ಯಮಂತ್ರಿ ಸ್ಥಾನವನ್ನು ರಚನೆ ಮಾಡಲಾಗುತ್ತೆ. ಗೋಪಿಕೃಷ್ಣ ವಿಜಯವರ್ಗೀಯ, ತಖತ್ಲಾಲ್ ಜೈನ್, ಮಿಶ್ರಿಲಾಲ್ ಗಂಗ್ವಾಲ್ ರವರು ಮಧ್ಯ ಭಾರತದ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಭೂಪಾಲ್ ರಾಜ್ಯಕ್ಕೆ ಶಂಕರ್ ದಯಾಳ್ ಶರ್ಮಾ ಹಾಗೂ Madhyapradesh ರಾಜ್ಯಕ್ಕೆ ರವಿಶಂಕರ್ ಶುಕ್ಲಾರವರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಐವತ್ತಾರರ ಭಾಷಾವಾರು ರಾಜ್ಯಗಳ ರಚನೆ ನಂತರ ಈ ನಾಲ್ಕು ರಾಜ್ಯಗಳನ್ನು ಸೇರಿಸಿ Madhyapradesh ಎಂಬ ಬೃಹತ್ ರಾಜ್ಯವನ್ನು ರಚನೆ ಮಾಡಲಾಗುತ್ತೆ. ಮಧ್ಯಪ್ರದೇಶಕ್ಕೆ ಸೇರಿದ್ದ ಮರಾಠಿ ಮಾತನಾಡುವ ನಾಗಪುರ ಒಳಗೊಂಡ ವಿದರ್ಭ ಪ್ರದೇಶವನ್ನು ಮಹಾರಾಷ್ಟ್ರಕ್ಕೆ ಸೇರಿಸಲಾಗುತ್ತೆ. ಹಳೆಯ ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ರವಿಶಂಕರ್ ಶುಕ್ಲಾರವರನ್ನೇ ನೂತನ ಬೃಹತ್ ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ. ಆದರೆ ರಾಜ್ಯ ರಚನೆಯಾದ ಎರಡು ತಿಂಗಳ ಒಳಗೆ ಇವರು ಸಾವನ್ನಪ್ಪುತ್ತಾರೆ. ತಾತ್ಕಾಲಿಕ ಮುಖ್ಯಮಂತ್ರಿಯಾಗಿ ಭಗವತ್ ರಾಯ್ ಮಂಡ್ಲೋಯಿರವರು ಆಯ್ಕೆಯಾಗ್ತಾರೆ. ಇಪ್ಪತ್ತೆರಡು ದಿನಗಳ ನಂತರ ಕೇಂದ್ರದ ನೆಹರು ಸರ್ಕಾರದಲ್ಲಿ ಗೃಹ ಹಾಗೂ ರಕ್ಷಣಾ ಮಂತ್ರಿಯಾಗಿದ್ದ ಕೈಲಾಶ್ನಾಥ್ ಕಟ್ಜುರವರನ್ನು ತಂದು ಸಿಎಂ ಮಾಡಲಾಗುತ್ತೆ. ಇವರು ಮಧ್ಯಪ್ರದೇಶದಲ್ಲಿ ಹುಟ್ಟಿದ್ದು ಬಿಟ್ಟರೆ ಬೆಳೆದದ್ದು, ಅಧಿಕಾರ ಪಡೆದದ್ದು ಎಲ್ಲ ಬೇರೆ ರಾಜ್ಯಗಳಲ್ಲೇ. ಒರಿಸ್ಸಾ ಹಾಗೂ ಪಶ್ಚಿಮ ಬಂಗಾಳದ ರಾಜ್ಯಪಾಲರಾಗಿ ಸಹ ಕೆಲಸ ಮಾಡಿದ್ದ ಇವರನ್ನು ನೆಹರು ಮುಖ್ಯಮಂತ್ರಿ ಮಾಡಿ ಮಧ್ಯಪ್ರದೇಶಕ್ಕೆ ಕಳಿಸ್ತಾರೆ. ಆಗ ಅವರಿಗೆ ಮಧ್ಯಪ್ರದೇಶದ ಯಾರೂ ಕೂಡ ಪರಿಚಯ ಇರಲಿಲ್ಲ. ಮಧ್ಯಪ್ರದೇಶದ ಕಾಂಗ್ರೆಸ್ಸಿನ ನಾಯಕರುಗಳಿಗೆ ಇಷ್ಟ ಇಲ್ಲದಿದ್ದರೂ ಕಟ್ಜು ಮೇಲೆ ನೆಹರು ಆಶೀರ್ವಾದ ಇದ್ದಿದ್ದರಿಂದ ಯಾರೂ ತುಟಿ ಬಿಚ್ಚೋದಿಲ್ಲ. ಕಟ್ಜು ಕೂಡ ಶಾಸಕರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಮುಂದಿನ ಚುನಾವಣೆ ಗೆಲ್ಲುವ ಬಗ್ಗೆ ಯೋಚಿಸ್ತಾರೆ. ಸಿಎಂ ಆದ ನಲವತ್ತೈದು ದಿನಕ್ಕೆ ಸಾವಿರದ ಒಂಬೈನೂರ ಐವತ್ತೇಳರ ಚುನಾವಣೆ ಎದುರಾಗುತ್ತೆ. ಆ ಚುನಾವಣೆಯನ್ನು ತಮ್ಮ ನೇತೃತ್ವದಲ್ಲಿ ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರ ಚುನಾವಣೆ ಹೊತ್ತಿಗೆ ಸ್ವಪಕ್ಷೀಯರಿಂದಲೇ ವಿರೋಧ ಎದುರಿಸಿ ತಮ್ಮ ಕ್ಷೇತ್ರದಲ್ಲಿ ತಾವೇ ಸೋತು ಹೋಗ್ತಾರೆ. ಭಗವತ್ ರಾಯ್ ಮಂಡ್ಲೋಯಿರವರು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಅವರ ನಂತರ ದ್ವಾರಕ್ ಪ್ರಸಾದ್ ಮಿಶ್ರಾರವರು ಮುಖ್ಯಮಂತ್ರಿ ಆಗ್ತಾರೆ. ಅದಕ್ಕೂ ಮೊದಲು ನೆಹರು ವಿರೋಧಿಯಾಗಿ ಗುರುತಿಸಿಕೊಂಡಿದ್ದ ಇವರನ್ನು ನೆಹರು ಸ್ಪರ್ಧಿಸಲು ಟಿಕೆಟ್ ಕೂಡ ಕೊಟ್ಟಿರಲಿಲ್ಲ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಸಾವಿನ ನಂತರ ಜನಸಂಘದ ಅಧ್ಯಕ್ಷ ಸ್ಥಾನಕ್ಕೂ ಇವರ ಹೆಸರು ಕೇಳಿ ಬಂದಿತ್ತು. ಆದರೆ ತಮಗೆ ಆತ್ಮೀಯರಾಗಿದ್ದರೂ ಸಹ ಕಾಂಗ್ರೆಸ್ಸಿನ ವ್ಯಕ್ತಿಯನ್ನು ಜನಸಂಘದ ಅಧ್ಯಕ್ಷ ಮಾಡೋದಕ್ಕೆ ಗೋಲ್ವಾಲ್ಕರ್ ಒಪ್ಪೋದಿಲ್ಲ. ಮುಂದೆ ಇಂದಿರಾ ಗಾಂಧಿಯ ಸ್ನೇಹ ಸಾಧಿಸಿದ ದ್ವಾರಕ್ ಪ್ರಸಾದ್ ಮಿಶ್ರಾ ಉಪಚುನಾವಣೆಯ ಟಿಕೆಟ್ ಪಡೆದು ವಿಧಾನಸಭೆಗೆ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸಿಎಂ ಆಗ್ತಾರೆ. ತಮ್ಮ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರ ಚುನಾವಣೆ ಕೂಡ ಗೆದ್ದು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಆದರೆ ಸ್ವಪಕ್ಷದ ವಿರುದ್ಧವೇ ಬಂಡಾಯವೆದ್ದ ಗೋವಿಂದ ನಾರಾಯಣ ಸಿಂಗ್ ಹಾಗೂ ದ್ವಾರಕ್ ಪ್ರಸಾದ್ ಮಿಶ್ರಾ ಜೊತೆ ವೈಮನಸ್ಸು ಹೊಂದಿದ ರಾಜಮಾತೆ ವಿಜಯರಾಜೆ ಸಿಂಧಿಯಾರವರು ಹಲವು ಶಾಸಕರನ್ನು ಸೆಳೆದು ಕೆಲವರನ್ನು ಅಪಹರಿಸಿ ಗ್ವಾಲಿಯರ್ನ ಅರಮನೆಯಲ್ಲಿ ಬಚ್ಚಿಡ್ತಾರೆ. ಅಧಿವೇಶನಕ್ಕೆ ಒಂದು ದಿನ ಮುಂಚಿತವಾಗಿ ಭೂಪಾಲ್ಗೆ ಬಸ್ ಮೂಲಕ ಶಾಸಕರನ್ನು ಸಾಗಿಸಲಾಗುತ್ತೆ. ಭೂಪಾಲ್ನಲ್ಲಿ ಸ್ಪೀಕರ್ ಬಂಗಲೆಯ ಗಾರ್ಡನ್ನಲ್ಲಿ ಶಾಸಕರನ್ನು ಬಿಡ್ತಾರೆ. ಆದರೂ ಶಾಸಕರು ಓಡಿ ಹೋಗುವ ಪ್ರಯತ್ನ ಮಾಡೋದಿಲ್ಲ. ಯಾಕೆ ಅಂದ್ರೆ ಆ ರಾತ್ರಿ ಪೂರ್ತಿ ಗೋವಿಂದ ನಾರಾಯಣ ಸಿಂಗ್ ಕೈಯಲ್ಲಿ ರೈಫಲ್ ಹಿಡಿದು ಕಾವಲು ಕಾಯ್ತಾ ಇದ್ರು. ಮರುದಿನ ಸದನದಲ್ಲಿ ಬಹುಮತ ಸಾಬೀತುಪಡಿಸಲು ಕೋರಲಾಗುತ್ತೆ. ಆದರೆ ಅದರಲ್ಲಿ ವಿಫಲವಾದ ಡಿ ಪಿ ಮಿಶ್ರಾ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಗೋವಿಂದ ನಾರಾಯಣ್ ಸಿಂಗ್ ತಮ್ಮ ಬಣವನ್ನು ಲೋಕಸೇವಕ್ ದಳ ಎಂದು ಹೆಸರಿಸ್ತಾರೆ. ಜನಸಂಘ, ಎಸ್ಎಸ್ಪಿ, ಪಿಎಸ್ಪಿ ಸ್ವತಂತ್ರ ಪಕ್ಷಗಳನ್ನು ಒಳಗೊಂಡ ಸಂಯುಕ್ತ ವಿಧಾಯಕ್ ದಳ ಎಂಬ ಮೈತ್ರಿಕೂಟ ರಚಿಸಿ ತಾವೇ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಸರ್ಕಾರದಲ್ಲಿನ ವಿಜಯರಾಜೇ ಸಿಂಧಿಯಾರವರ ಹಸ್ತಕ್ಷೇಪದಿಂದ ಬೇಸತ್ತಿದ್ದ ಗೋವಿಂದ ನಾರಾಯಣ್ ಸಿಂಗ್ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ವಿಜಯರಾಜೇ ಸಿಂಧಿಯಾ ಕಾಂಗ್ರೆಸ್ಸಿನ ಮತ್ತೋರ್ವ ನಾಯಕರಾದ ನರೇಶ್ ಚಂದ್ರ ಸಿಂಗ್ರನ್ನು ಶಾಸಕರನ್ನು ಸೆಳೆದುಕೊಂಡು ಬಂದರೆ ಸಿಎಂ ಮಾಡುವ ಆಸೆ ತೋರಿಸ್ತಾರೆ. ಅದರಂತೆ ನರೇಶ್ ಚಂದ್ರ ಸಿಂಗ್ ಕಾಂಗ್ರೆಸ್ ಬಿಟ್ಟು ಸಂಯುಕ್ತ ವಿಧಾಯಕ ದಳ ಸೇರಿ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಅದರ ಹಿಂದೆಯೇ ಗೋವಿಂದ ನಾರಾಯಣ್ ಸಿಂಗ್ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ವಾಪಸ್ ಆಗ್ತಾರೆ. ಇತ್ತ ಬಹುಮತ ಕಳೆದುಕೊಂಡ ನರೇಶ್ ಚಂದ್ರ ಸಿಂಗ್ ಸಿಎಂ ಹಾಗೂ ಎಂಎಲ್ಎ ಸ್ಥಾನಕ್ಕೂ ರಾಜೀನಾಮೆ ನೀಡಿ ರಾಜಕೀಯ ನಿವೃತ್ತಿ ಹೊಂದ್ತಾರೆ. ಇತ್ತ ಗೋವಿಂದ ನಾರಾಯಣ್ ಸಿಂಗ್ ರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆದುಕೊಳ್ಳುತ್ತೆ. ಆದರೆ ಮುಖ್ಯಮಂತ್ರಿಯಾಗಿ ಮುಂದುವರಿಸೋದಿಲ್ಲ. ಮುಂದೆ ಬಿಹಾರದ ರಾಜ್ಯಪಾಲರನ್ನಾಗಿ ಮಾಡಲಾಗುತ್ತೆ. ನರೇಶ್ ಚಂದ್ರ ಸಿಂಗ್ ರಾಜೀನಾಮೆ ನಂತರ ಮಧ್ಯಪ್ರದೇಶದಲ್ಲಿ ದ್ವಾರಕ್ ಪ್ರಸಾದ್ ಮಿಶ್ರಾರನ್ನು ಮುಖ್ಯಮಂತ್ರಿ ಮಾಡುವ ತಯಾರಿ ನಡೆಯುತ್ತೆ. ಆ ಹೊತ್ತಿಗೆ ಚುನಾವಣಾ ಅಕ್ರಮದ ಆರೋಪದಲ್ಲಿ ಹೈಕೋರ್ಟ್ ಡಿ ಪಿ ಮಿಶ್ರಾರನ್ನು ಆರು ವರ್ಷ ಚುನಾವಣೆಗೆ ಸ್ಪರ್ಧಿಸದಂತೆ ಆದೇಶ ನೀಡಿತ್ತು. ಹಾಗಾಗಿ ಅವರು ತಮ್ಮ ಆತ್ಮೀಯರಾದ ಮೊದಲ ಮುಖ್ಯಮಂತ್ರಿಯಾಗಿದ್ದ ರವಿಶಂಕರ್ ಶುಕ್ಲಾ ಪುತ್ರರಾದ ಶ್ಯಾಮ್ ಚರಣ್ ಶುಕ್ಲಾರನ್ನು ಮುಖ್ಯಮಂತ್ರಿ ಮಾಡಿಸ್ತಾರೆ. ಆದರೆ ತಮ್ಮನ್ನು ಚುನಾವಣೆಯಿಂದ ನಿಷೇಧಿಸಿದ ಕೋರ್ಟಿನ ಕಾನೂನು ಹೋರಾಟದಲ್ಲಿ ವಿರೋಧಿಗಳ ಹಿಂದೆ ಶುಕ್ಲಾ ಕೈವಾಡ ಇದ್ದಿದ್ದು ಡಿ ಪಿ ಮಿಶ್ರಾರಿಗೆ ತಿಳಿದು ಬರುತ್ತೆ. ಇಂದಿರಾ ಆಪ್ತರೂ ಆಗಿದ್ದ ಡಿ ಪಿ ಮಿಶ್ರಾ ಇಂದಿರಾ ಗಾಂಧಿ ಮೂಲಕ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಲೋಕಸಭಾ ಚುನಾವಣೆಯಲ್ಲಿ ಕಳಪೆ ಪ್ರದರ್ಶನದ ನೆಪವೊಡ್ಡಿ ಶ್ಯಾಮ್ ಚರಣ್ ಶುಕ್ಲಾರನ್ನು ಸಿಎಂ ಸ್ಥಾನದಿಂದ ಇಳಿಸ್ತಾರೆ. ಇವರ ನಂತರ ಇಂದಿರಾ ಗಾಂಧಿ ಬಂಟರಾದ ಪ್ರಕಾಶ್ ಚಂದ್ರ ಸೇಥಿಯನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆಯಾದ ಸಂದರ್ಭದಲ್ಲಿ ಶ್ಯಾಮ್ ಚರಣ್ ಶುಕ್ಲಾರವರ ಸಹೋದರ ವಿದ್ಯಾಚರಣ್ ಶುಕ್ಲಾ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಮಾಹಿತಿ ಮತ್ತು ಪ್ರಸಾರ ಇಲಾಖೆಯ ಮಂತ್ರಿಯಾಗಿದ್ದರು. ಈ ಮೂಲಕ ಸಂಜಯ್ ಗಾಂಧಿಗೆ ಆತ್ಮೀಯರಾಗುತ್ತಾ ಹೋದ ಇವರು ತಮ್ಮ ಸಹೋದರ ಶ್ಯಾಮ್ ಚರಣ್ ಶುಕ್ಲಾರನ್ನು ಮತ್ತೊಮ್ಮೆ ಸಿಎಂ ಮಾಡುವಲ್ಲಿ ಸಫಲರಾಗ್ತಾರೆ. ಪ್ರಕಾಶ್ ಚಂದ್ರ ಸೇಠಿ ಮುಂದೆ ಕೇಂದ್ರದಲ್ಲಿ ಗೃಹ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. ತುರ್ತು ಪರಿಸ್ಥಿತಿ ನಂತರ ಅಧಿಕಾರಕ್ಕೆ ಬಂದ ಜನತಾ ಪಕ್ಷದ ಮೊರಾರ್ಜಿ ದೇಸಾಯಿ ಮಧ್ಯಪ್ರದೇಶ ಸರ್ಕಾರವನ್ನು ರದ್ದು ಮಾಡ್ತಾರೆ. ರಾಷ್ಟ್ರಪತಿ ಆಳ್ವಿಕೆ ಹೇರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹೊಸದಾಗಿ ಚುನಾವಣೆ ನಡೆದು ಮಧ್ಯಪ್ರದೇಶದಲ್ಲಿ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಕೈಲಾಶ್ ಚಂದ್ರ ಜೋಶಿ Madhyapradesh ದ ಸಿಎಂ ಆಗ್ತಾರೆ. ಆದರೆ ಇವರಿಗೊಂದು ಕಾಯಿಲೆ ಇತ್ತು. ಇವರು ಎಲ್ಲೆಂದರಲ್ಲಿ ನಿದ್ದೆ ಮಾಡಿ ಬಿಡ್ತಾ ಇದ್ರು. ಇವರನ್ನು ಕಾಣಲು ಕಚೇರಿಗೆ ಹೋದ್ರೆ ಸಿಬ್ಬಂದಿ ಸಾಹೇಬ್ರು ರೆಸ್ಟ್ ತಗೊಳ್ತಾ ಇದ್ದಾರೆ ಅಂತ ಹೇಳಿ ವಾಪಸ್ ಕಳಿಸ್ತಾ ಇದ್ರು. ವಿಷಯ ದೆಹಲಿವರೆಗೂ ಮುಟ್ಟುತ್ತೆ. ಒಮ್ಮೆ ಮೊರಾರ್ಜಿ ದೇಸಾಯಿ ಮಧ್ಯಪ್ರದೇಶಕ್ಕೆ ಹೋದ ಸಂದರ್ಭದಲ್ಲಿ ಅವರನ್ನು welcome ಮಾಡಲು ಮುಖ್ಯಮಂತ್ರಿ ಬರಬೇಕಿತ್ತು. ಆದರೆ ಅವರು ಬರೋದಿಲ್ಲ. ಮೊರಾರ್ಜಿ ಸಿಎಂ ನೋಡಲು ಖುದ್ದು ಅವರ ಕಚೇರಿಗೆ ಹೋಗ್ತಾರೆ. ಹೋಗಿ ನೋಡಿದ್ರೆ ಮುಖ್ಯಮಂತ್ರಿ ಮಲಗಿರ್ತಾರೆ. ಸಿಬ್ಬಂದಿ ಎಬ್ಬಿಸಿ ಪ್ರಧಾನಮಂತ್ರಿ ಬಂದಿದ್ದಾರೆ ಅಂತ ಹೇಳ್ತಾರೆ. ಸಿಎಂ ಕಣ್ಣು ಬಿಟ್ಟು ನೋಡಿ ಹೂಂಗುಟ್ಟಿ ಮತ್ತೆ ಆ ಕಡೆ ತಿರುಗಿ ಮಲಗ್ತಾರೆ. ಅವರ ನಿದ್ದೆಗೆ ಭಂಗ ಮಾಡದೆ ಪ್ರಧಾನಿ ವಾಪಸ್ಸಾಗ್ತಾರೆ. ಕೈಲಾಶ್ ಚಂದ್ರ ಜೋಶಿ ಆಗಿನ ಜನತಾ ಪಕ್ಷದ ಅಧ್ಯಕ್ಷರಾಗಿದ್ದ ಚಂದ್ರಶೇಖರ್ ಅವರಿಗೆ ಪತ್ರ ಬರೆದು ಆರೋಗ್ಯ ಸುಧಾರಿಸಿದೆ, ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತೇನೆ ಎಂದು ವಿನಂತಿಸಿಕೊಳ್ತಾರೆ. ಅದನ್ನು ಸಾಬೀತುಪಡಿಸಲು ಅಂದೇ ಕ್ಯಾಬಿನೆಟ್ ಮೀಟಿಂಗ್ ಕರೀತಾರೆ. ಮೀಟಿಂಗ್ಗೆ ಹೋಗಲು ರೆಡಿಯಾಗಿ ಬಟ್ಟೆ ಹಾಕಿ ಇನ್ನೇನು ಹೊರಡಬೇಕು, ಮತ್ತೆ ಮನಸ್ಸು ಬದಲಿಸಿ ಹೋಗಿ ಮಲಗಿಕೊಳ್ತಾರೆ. ನಂತರ ಇವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಬದಲಿಸಿ ಜನಸಂಘದ ವೀರೇಂದ್ರ ಕುಮಾರ್ ಸಕ್ಲೇಚರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಹಿಂದೆ ಗೋವಿಂದ ನಾರಾಯಣ್ ಸಿಂಗ್ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಇವರು ಸಿಎಂ ಆಗಿದ್ದ ಸಂದರ್ಭದಲ್ಲಿ ಸಂಘ ಪರಿವಾರದ ಮೂಲದವರಿಗೆ ಸರ್ಕಾರಿ ಕೆಲಸಗಳಲ್ಲಿ, ಸಮಿತಿಗಳಲ್ಲಿ ಆಯ್ಕೆ ಮಾಡಿದ ಆರೋಪ ಕೇಳಿಬರುತ್ತೆ. ಹಾಗೂ ಅಕ್ರಮ ಆಸ್ತಿ ಸಂಪಾದನೆ, ಭ್ರಷ್ಟಾಚಾರ ಆರೋಪಗಳಿಂದ ಇವರ ಸರ್ಕಾರ ಎರಡು ವರ್ಷಕ್ಕೆ ಪತನ ಆಗುತ್ತೆ. ಜನಸಂಘದ ಸುಂದರ್ಲಾಲ್ ಪಾತ್ವಾ ಸರ್ಕಾರ ರಚಿಸ್ತಾರೆ. ಆದರೆ ಕೇಂದ್ರದಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದಿದ್ದ ಇಂದಿರಾ ಗಾಂಧಿ ಇವರ ಸರ್ಕಾರವನ್ನು ಇಪ್ಪತ್ತೆಂಟು ದಿನಕ್ಕೆ ಕಿತ್ತು ಹಾಕ್ತಾರೆ. ಮಧ್ಯಪ್ರದೇಶದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಸಾವಿರದ ಒಂಬೈನೂರ ಎಂಬತ್ತರ ಚುನಾವಣೆಯಲ್ಲಿ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಅರ್ಜುನ್ ಸಿಂಗ್ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಮೂರು ಡಿಸೆಂಬರ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಭೋಪಾಲ್ನಲ್ಲಿ ಯೂನಿಯನ್ ಕಾರ್ಬೈಡ್ ಇಂಡಿಯಾ ಲಿಮಿಟೆಡ್ನ ಗ್ಯಾಸ್ ಪ್ಲಾಂಟ್ನಿಂದ ಅತ್ಯಂತ ವಿಷಕಾರಿ ಅನಿಲವಾದ ಮೀಥೈಲ್ ಐಸೋಸಯನೇಟ್ ಲೀಕ್ ಆಗುತ್ತೆ. ಬೆಳಗಾಗುವಷ್ಟರಲ್ಲಿ ಎರಡೂವರೆ ಸಾವಿರ ಜನ ಸಾವನ್ನಪ್ಪಿದ್ರು. ಐದು ಲಕ್ಷಕ್ಕೂ ಹೆಚ್ಚು ಜನರ ಸ್ಥಿತಿ ಗಂಭೀರ ಆಗಿತ್ತು. ಮುಂದೆ ಈ ಸಾವುಗಳ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾನೆ ಹೋಗುತ್ತೆ.
ತಿಂಗಳ ಒಳಗೆ ಎಂಟು ಸಾವಿರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರು. ಅಮೆರಿಕ ಮೂಲದ ಕಂಪನಿ ಮಾಲೀಕರನ್ನು ಬಂಧಿಸಿ ಇಪ್ಪತ್ತೈದು ಸಾವಿರ ದಂಡ ಕಟ್ಟಿಸಿ ಸಂಜೆ ಒಳಗೆ ಅವರ ಬಿಡುಗಡೆ ಕೂಡ ಆಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅರ್ಜುನ್ ಸಿಂಗ್ ನೇತೃತ್ವದಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಆದರೆ ಮತ್ತೆ ಸಿಎಂ ಆದ ಒಂದೇ ದಿನಕ್ಕೆ ಅರ್ಜುನ್ ಸಿಂಗ್ ರಾಜೀನಾಮೆ ಪಡೆದು ಅವರನ್ನು ಪಂಜಾಬಿನ ರಾಜ್ಯಪಾಲರನ್ನಾಗಿ ಮಾಡಲಾಗುತ್ತೆ. ಮುಂದೆ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ವಾಣಿಜ್ಯ, ಸಂಪರ್ಕ ಇಲಾಖೆ ಮಂತ್ರಿ ಕೂಡ ಆಗ್ತಾರೆ. ಇತ್ತ ಮಧ್ಯಪ್ರದೇಶದಲ್ಲಿ ಅರ್ಜುನ್ ಸಿಂಗ್ ಆತ್ಮೀಯರಾಗಿದ್ದ ಮೋತಿಲಾಲ್ ವೋರಾರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಆದರೆ ಮೋತಿಲಾಲ್ ವೋರಾ ನೇತೃತ್ವದಲ್ಲಿ ಮುಂದೆ ಬರಲಿದ್ದ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಕಷ್ಟ ಎಂದು ಯೋಚಿಸಿದ್ದ ರಾಜೀವ್ ಗಾಂಧಿ ವೋರಾರನ್ನು ರಾಜ್ಯಸಭೆಗೆ ಆಯ್ಕೆ ಮಾಡಿ ಕೇಂದ್ರದಲ್ಲಿ ವಿಮಾನಯಾನ ಹಾಗೂ ಆರೋಗ್ಯ ಮಂತ್ರಿಯನ್ನಾಗಿ ಮಾಡ್ತಾರೆ. ಅರ್ಜುನ್ ಸಿಂಗ್ರನ್ನು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಮಾಡ್ತಾರೆ. ಆದರೆ ಚೂರ್ಹಟ್ ಲ್ಯಾಟರಿ ಸ್ಕ್ಯಾಮ್ನಲ್ಲಿ ಇವರ ಹೆಸರು ಕೇಳಿಬಂದು ಮತ್ತೊಮ್ಮೆ ಸಿಎಂ ಸ್ಥಾನದಿಂದ ರಾಜೀನಾಮೆ ಕೊಡ್ತಾರೆ. ದಿಗ್ವಿಜಯ್ ಸಿಂಗ್ರನ್ನು ಸಿಎಂ ಮಾಡುವುದು ಅರ್ಜುನ್ ಸಿಂಗ್ ನಿರ್ಧಾರ ಆಗಿತ್ತು. ಇತ್ತ ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿ ಮಾಧವರಾವ್ ಸಿಂಧಿಯಾ ಕೂಡ ಇದ್ರು. ಇಬ್ಬರನ್ನು ಸಿಎಂ ಮಾಡದೆ ಮುಂದಿನ ಚುನಾವಣೆವರೆಗೂ ಸುಮ್ಮನಿರಿ ಎಂದು ಹೇಳಿ ರಾಜೀವ್ ಗಾಂಧಿ ಮತ್ತೊಮ್ಮೆ ವೋರಾರನ್ನು ತಂದು ಮುಖ್ಯಮಂತ್ರಿ ಮಾಡ್ತಾರೆ.
ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೋತ ಮೇಲೆ ಅದರ ಹೊಣೆ ಹೊರಿಸಿ ರಾಜೀವ್ ಗಾಂಧಿ ಮತ್ತೊಮ್ಮೆ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತಾರೆ. ಬದಲಾದ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಬಿಟ್ಟು ಜನತಾ ಪಕ್ಷ ಸೇರಿ ಮತ್ತೊಮ್ಮೆ ಕಾಂಗ್ರೆಸ್ಸಿಗೆ ವಾಪಸ್ಸಾಗಿದ್ದ ಶ್ಯಾಮ್ ಚರಣ್ ಶುಕ್ಲರನ್ನು ಮುಖ್ಯಮಂತ್ರಿ ಮಾಡ್ತಾರೆ. ಐದು ವರ್ಷಕ್ಕೆ ಐದು ಬಾರಿ ಮುಖ್ಯಮಂತ್ರಿ ಬದಲಾವಣೆಯಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ಚುನಾವಣೆಯಲ್ಲಿ ಮಧ್ಯಪ್ರದೇಶದಲ್ಲಿ ಬಿಜೆಪಿ ಬಹುಮತ ಪಡೆದು ಸರ್ಕಾರ ರಚಿಸುತ್ತೆ. ಸುಂದರ್ಲಾಲ್ ಪಾತ್ವಾ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಬಾಬ್ರಿ ಮಸೀದಿ ಧ್ವಂಸದ ನಂತರ ದೇಶಾದ್ಯಂತ ಹಾಗೂ ಮಧ್ಯಪ್ರದೇಶದಲ್ಲಿ ಕೂಡ ನಡೆದ ಗಲಭೆಯಲ್ಲಿ ನೂರಕ್ಕೂ ಹೆಚ್ಚು ಜನ ಪ್ರಾಣ ಕಳ್ಕೊತಾರೆ. ಕರ್ಫ್ಯೂ ಹಾಕಲು ಮಧ್ಯಪ್ರದೇಶ ಸರ್ಕಾರ ವಿಳಂಬ ಮಾಡುತ್ತೆ. ಆ ಸಮಯದಲ್ಲಿ ಹೊಟ್ಟೆ ಕೆಟ್ಟಿದ್ದ ಸುಂದರ್ಲಾಲ್ ಪಾತ್ವಾ ಹೆಚ್ಚು ಸಮಯ ಬಾತ್ರೂಮಿನಲ್ಲೇ ಕಳೀತಾ ಇದ್ರು. ಹಾಗಾಗಿ ಕರ್ಫ್ಯೂ ಹಾಕಲು ವಿಳಂಬ ಆಗುತ್ತೆ. ಆದರೆ ಪಿ ವಿ ನರಸಿಂಹರಾವ್ ವಿಳಂಬ ಮಾಡೋದಿಲ್ಲ. ಅಳಿದುಳಿದ ಬಿಜೆಪಿ ಸರ್ಕಾರಗಳನ್ನು ಕಿತ್ತು ಹಾಕ್ತಾರೆ. ಅದರಲ್ಲಿ ಮಧ್ಯಪ್ರದೇಶದ ಪಾತ್ವಾ ಸರ್ಕಾರ ಕೂಡ ಒಂದು. ಮಧ್ಯಪ್ರದೇಶದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಸಾವಿರದ ಒಂಬೈನೂರ ತೊಂಬತ್ಮೂರರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರ ಹಿಡಿಯುತ್ತೆ. ದಿಗ್ವಿಜಯ್ ಸಿಂಗ್ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ತಮ್ಮ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಯನ್ನು ಕೂಡ ಗೆಲ್ತಾರೆ. ಇವರ ಸಮಯದಲ್ಲಿ ಮಧ್ಯಪ್ರದೇಶದಿಂದ ಬೇರ್ಪಡಿಸಿ ಪ್ರತ್ಯೇಕ ಛತ್ತೀಸ್ಗಢ ರಾಜ್ಯವನ್ನು ರಚಿಸಲಾಗುತ್ತೆ. ದಿಗ್ವಿಜಯ್ ಸಿಂಗ್ ಸರ್ಕಾರದ ಮೇಲೆ ಜನರಿಗೆ ವಿದ್ಯುತ್, ನೀರು ಹಾಗೂ ರಸ್ತೆಗಳ ವಿಚಾರವಾಗಿ ವಿರೋಧ ಹೆಚ್ಚಾಗಿತ್ತು. ಇದನ್ನೇ ಆಧಾರವಾಗಿಟ್ಟುಕೊಂಡು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದ ಉಮಾಭಾರತಿ ನೇತೃತ್ವದಲ್ಲಿ ಬಿಜೆಪಿ ಚುನಾವಣೆ ಎದುರಿಸುತ್ತೆ. ಎರಡ್ ಸಾವಿರದ ಮೂರರ ಚುನಾವಣೆಯಲ್ಲಿ ಇತಿಹಾಸದಲ್ಲಿ ಅತ್ಯಂತ ಕಡಿಮೆ ಸೀಟು ಗೆದ್ದ ಕಾಂಗ್ರೆಸ್ ಹೀನಾಯವಾಗಿ ಸೋಲುತ್ತೆ. ಎರಡ್ ಸಾವಿರದ ಮೂರರ ಚುನಾವಣೆ ಗೆದ್ದ ಬಿಜೆಪಿ ಪಕ್ಷದಿಂದ ಉಮಾಭಾರತಿ ಸಿಎಂ ಆಗ್ತಾರೆ. ಅಧಿಕಾರಕ್ಕೆ ಬಂದ ತಕ್ಷಣದಿಂದಲೇ ಹಿಂದೆ ಹಿಂದೆ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಂಡ ಉಮಾಭಾರತಿ ಜನತಾ ದರ್ಶನ ಸಭೆಗಳನ್ನು ಹಮ್ಮಿಕೊಳ್ತಾರೆ. ಹೀಗೆ ಒಂದು ದಿನ ಜನತಾ ದರ್ಶನ ಮಾಡುತ್ತಿದ್ದ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಬಂದು ನಿರುದ್ಯೋಗದ ಸಮಸ್ಯೆ ಹೇಳಿಕೊಳ್ತಾನೆ. ಆಗ ಉಮಾಭಾರತಿ ಯಾಕೆ ನೀನು ಟೀ ಅಂಗಡಿ ಮಾಡಬಾರದು ಅಂತ ಕೇಳ್ತಾರೆ. ಆಗ ಆತ ಜಾಗ ಇಲ್ಲ ಅಂತ ಹೇಳ್ತಾನೆ. ಆಗ ಉಮಾಭಾರತಿ ತಮ್ಮ ಮನೆ ಮುಂದೆ ಟೀ ಅಂಗಡಿ ಮಾಡುವಂತೆ ಹೇಳ್ತಾರೆ. ಆದರೆ ಉಮಾಭಾರತಿಗೆ ವಾಸ್ತವದ ಅರಿವಿರಲಿಲ್ಲ. ಇಂತಹ ಲಕ್ಷಾಂತರ ನಿರುದ್ಯೋಗದ ಸಮಸ್ಯೆಗಳು ಇವರ ಬಳಿ ಬರ್ತಾನೆ ಹೋದ್ವು. ಕೊನೆಗೆ ಜನತಾ ದರ್ಶನ ಸಭೆಗಳನ್ನೇ ಸ್ಟಾಪ್ ಮಾಡಬೇಕಾಗಿ ಬರುತ್ತೆ. ಉಮಾಭಾರತಿ ಸರ್ಕಾರ ರಚಿಸಿ ಒಂದು ವರ್ಷವೂ ಆಗಿರೋದಿಲ್ಲ, ಕರ್ನಾಟಕದಿಂದ ಕಹಿ ಸುದ್ದಿ ಕಾದಿರುತ್ತೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಕರ್ನಾಟಕದ ಹುಬ್ಬಳ್ಳಿಯ ಈದ್ಗಾ ಮೈದಾನ ಗಲಭೆ ಪ್ರಕರಣದಲ್ಲಿ ಅವರ ಮೇಲೆ ವಾರಂಟ್ ಇಶ್ಯೂ ಮಾಡಲಾಗುತ್ತೆ. ಅದೇ ವಿಚಾರವಾಗಿ ಅವರು ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ. ಬಾಬುಲಾಲ್ ಗೌರ್ರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಉಮಾಭಾರತಿ ಬಾಬುಲಾಲ್ ಬಳಿ ತಾವು ಹೇಳಿದ ಮೇಲೆ ರಾಜೀನಾಮೆ ಕೊಟ್ಟು ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಕೊಡುವಂತೆ ಹಲವು ದೇವರುಗಳ ಮೇಲೆ ಆಣೆ ಮಾಡಿಸ್ಕೊಳ್ತಾರೆ. ಆದರೆ ಉಮಾಭಾರತಿ ವಾಪಸ್ಸಾಗೋದು ಬಿಜೆಪಿ ಪಕ್ಷದಲ್ಲಿ ಯಾರಿಗೂ ಇಷ್ಟ ಇರೋದಿಲ್ಲ. ಎರಡ್ ಸಾವಿರದ ಐದರಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಮುಂದೆ ಕೋರ್ಟ್ ಉಮಾಭಾರತಿಯನ್ನು ಪ್ರಕರಣದಿಂದ ಖುಲಾಸೆ ಮಾಡುತ್ತೆ. ಆಗ ಉಮಾಭಾರತಿ ದೇಶಾದ್ಯಂತ ತಿರಂಗ ಯಾತ್ರೆ ಮಾಡಲು ಮುಂದಾಗ್ತಾರೆ. ಸ್ವಪಕ್ಷದ ನಾಯಕರುಗಳಿಂದಲೇ ಸಾಕಷ್ಟು ವಿರೋಧ ವ್ಯಕ್ತ ಆಗುತ್ತೆ. ಬಿಜೆಪಿ ಸರ್ಕಾರಗಳು ಇರುವ ರಾಜ್ಯಗಳೇ ನಮ್ಮ ರಾಜ್ಯಕ್ಕೆ ಬರಬೇಡಿ, ನಮ್ಮ ರಾಜ್ಯಕ್ಕೆ ಬರಬೇಡಿ ಅಂತ ವಿರೋಧಿಸ್ತಾರೆ. ಮುಂದೆ ಬಿಜೆಪಿ ಬಿಟ್ಟು ಸ್ವಂತ ಪಕ್ಷ ಕಟ್ತಾರೆ. ಆದರೆ ಸಫಲರಾಗದೆ ಮತ್ತೆ ಬಿಜೆಪಿ ಪಕ್ಷಕ್ಕೆ ವಾಪಸ್ಸಾಗ್ತಾರೆ. ಮೋದಿ ಸರ್ಕಾರದಲ್ಲಿ ಕುಡಿಯುವ ನೀರು ಮತ್ತು ನೈರ್ಮಲ್ಯ,
ಹಾಗೂ ಗಂಗಾ ಶುದ್ಧೀಕರಣ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಪ್ರಸ್ತುತ ಬಿಜೆಪಿ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿದ್ದಾರೆ. ಇತ್ತ ಮಧ್ಯಪ್ರದೇಶದಲ್ಲಿ ಮುಖ್ಯಮಂತ್ರಿಯಾಗಿದ್ದ ಶಿವರಾಜ್ ಸಿಂಗ್ ಚೌಹಾಣ್ ಕೇವಲ ಕೆಂಪು ಬತ್ತಿಯ ರಾಜಕಾರಣಿಯಾಗಿರದೆ ಸದಾ ಜನರ ಮಧ್ಯೆ ಗುರುತಿಸಿಕೊಳ್ತಾ ಇದ್ರು. ಸದಾ ಒಂದಲ್ಲ ಒಂದು ಯಾತ್ರೆ, ಒಂದಲ್ಲ ಒಂದು ರೋಡ್ ಶೋ, ಜನತಾ ದರ್ಶನ ಮಾಡ್ತಾನೆ ಇದ್ರು. ಬಿಜೆಪಿ ಅನ್ಯ ರಾಜಕಾರಣಿಗಳಂತೆ ಉಗ್ರ ಹಿಂದುತ್ವದ ಪ್ರತಿಪಾದಕರಾಗಿರಲಿಲ್ಲ. ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಆಗಿರಲಿಲ್ಲ. ಬದಲಿಗೆ ವಾಜಪೇಯಿ ರೀತಿ ಸರ್ವರನ್ನು ಸಮವಾಗಿ ಕಾಣುವ ರಾಜಧರ್ಮ ಪಾಲಿಸುವ ರಾಜಕಾರಣಿಯಾಗಿದ್ದರು. ಇವರ ಸಮಯದಲ್ಲಿ ಮಧ್ಯಪ್ರದೇಶದ ಅಯೋಧ್ಯೆ ಎನ್ನಿಸಿಕೊಳ್ಳುವ ಭೋಜಶಾಲದಲ್ಲಿ ವಿವಾದ ಎದುರಾಗುತ್ತೆ. ಸರಸ್ವತಿ ಮಂದಿರವಾಗಿದ್ದ ಭೋಜಶಾಲವನ್ನು ಇಸ್ಲಾಮಿಕ್ ಆಕ್ರಮಣಕಾರರು ಮಸೀದಿಯನ್ನಾಗಿ ಬದಲಿಸಿದ್ರು. ಶುಕ್ರವಾರ ಮುಸ್ಲಿಮರು ನಮಾಜ್ ಮಾಡಲು ಹಾಗೂ ಮಂಗಳವಾರ ಹಿಂದೂಗಳಿಗೆ ಪೂಜೆ ಮಾಡಲು ಅವಕಾಶ ಇತ್ತು. ಈ ಪದ್ಧತಿ ಹಲವು ವರ್ಷಗಳಿಂದ ನಡೆದು ಬಂದಿತ್ತು. ಆದರೆ ಶಿವರಾಜ್ ಸಿಂಗ್ ಚೌಹಾಣ್ ಅವಧಿಯಲ್ಲಿ ಸರಸ್ವತಿಯನ್ನು ಪೂಜಿಸುವ ವಸಂತ ಪಂಚಮಿ ಶುಕ್ರವಾರ ಬಂದುಬಿಡುತ್ತೆ. ಮುಸ್ಲಿಮರಿಗೆ ನಮಾಜ್ ಮಾಡಲು ಬಿಡದೆ ದಿನವಿಡೀ ಪೂಜಿಸುವಂತೆ ಹಿಂದೂಗಳು ಹಠ ಹಿಡಿತಾರೆ. ಆದರೆ ಜಿಲ್ಲೆಯ ಎಲ್ಲಾ ಪೊಲೀಸರನ್ನು ಕರೆಸಿ ಚೌಹಾಣ್ ನಮಾಜ್ ಮಾಡಲು ಅವಕಾಶ ಮಾಡಿಕೊಡ್ತಾರೆ. ಇತ್ತ ಚಿತ್ರಕೂಟಕ್ಕೆ ಬಂದು ರಾಮ್ ವನ್ ಗಮನ್ ಪಥ್ ನಿರ್ಮಾಣದ ಘೋಷಣೆಯನ್ನು ಮಾಡ್ತಾರೆ. ಎರಡೂ ಕಡೆ ಬ್ಯಾಲೆನ್ಸ್ ಮಾಡ್ತಾರೆ. ಚೌಹಾಣ್ ತಮ್ಮ ನೇತೃತ್ವದಲ್ಲಿ ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹದಿಮೂರರ ಚುನಾವಣೆ ಗೆದ್ದು ಹನ್ನೆರಡು ವರ್ಷ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ. ಹದಿನೈದು ವರ್ಷ ಅಧಿಕಾರದಿಂದ ದೂರ ಇದ್ದ ಕಾಂಗ್ರೆಸ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಹುಮತ ಪಡೆದು ಸರ್ಕಾರ ರಚನೆ ಮಾಡುತ್ತೆ. ಕಮಲ್ನಾಥ್ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗ್ತಾರೆ. ಒಂಬತ್ತು ಬಾರಿ ಚಿಂದ್ವಾರ ಕ್ಷೇತ್ರದಿಂದ ಸಂಸದರಾಗಿದ್ದ ಇವರು ಕೇಂದ್ರದಲ್ಲಿ ಕೈಗಾರಿಕೆ, ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ, ಗ್ರಾಮೀಣಾಭಿವೃದ್ಧಿ, ನಗರಾಭಿವೃದ್ಧಿ, ಸಂಸದೀಯ ವ್ಯವಹಾರ ಮುಂತಾದ ಇಲಾಖೆಯ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಒಂದು ವರ್ಷ ಕಮಲ್ನಾಥ್ ಸಿಎಂ ಆಗಿರ್ತಾರೆ. ನಂತರ ಅಧಿಕಾರ ಹಂಚಿಕೆಯಲ್ಲಿ ಭಿನ್ನಮತ ಉಂಟಾಗಿ ಅವರದೇ ಪಕ್ಷದ ಜ್ಯೋತಿರಾದಿತ್ಯ ಸಿಂಧಿಯಾ ಪಕ್ಷವನ್ನು ಒಡೆದು ಹಲವು ಶಾಸಕರ ಜೊತೆ ಬಿಜೆಪಿ ಸೇರ್ತಾರೆ. ಅಲ್ಲಿಗೆ ಕಾಂಗ್ರೆಸ್ ಬಹುಮತ ಮತ್ತು ಅಧಿಕಾರ ಕಳೆದುಕೊಳ್ಳುತ್ತೆ. ಶಿವರಾಜ್ ಸಿಂಗ್ ಚೌಹಾಣ್ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ತಮ್ಮ ನೇತೃತ್ವದಲ್ಲಿ ಚುನಾವಣೆ ಎದುರಿಸಿ ಕರ್ನಾಟಕ ಮಾದರಿಯ ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೊಮ್ಮೆ ಬಿಜೆಪಿ ಪಕ್ಷವನ್ನು ಗೆಲ್ಲಿಸಿಕೊಳ್ತಾರೆ. ಆದರೆ ಚೌಹಾಣ್ ಮುಖ್ಯಮಂತ್ರಿ ಆಗೋದಿಲ್ಲ. ಬದಲಿಗೆ ಅವರ ಸರ್ಕಾರದಲ್ಲಿ ಉನ್ನತ ಶಿಕ್ಷಣ ಮಂತ್ರಿಯಾಗಿದ್ದ ಮೋಹನ್ ಯಾದವ್ ಅವರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಮುಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದ ಶಿವರಾಜ್ ಸಿಂಗ್ ಚೌಹಾಣ್ ಪ್ರಸ್ತುತ ಕೃಷಿ, ರೈತ ಕಲ್ಯಾಣ ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಮಂತ್ರಿಯಾಗಿದ್ದಾರೆ. ಮಧ್ಯಪ್ರದೇಶಕ್ಕೂ ಮುಂಚೆ ಇದ್ದ ವಿಂಧ್ಯ ಪ್ರದೇಶ ರಾಜ್ಯಕ್ಕೆ ನಾಲ್ಕು ಜನ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಮಧ್ಯ ಭಾರತ ರಾಜ್ಯಕ್ಕೆ ನಾಲ್ಕು ಜನ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಭೂಪಾಲ್ ರಾಜ್ಯಕ್ಕೆ ಒಬ್ಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಇದುವರೆಗೂ ಮಧ್ಯಪ್ರದೇಶಕ್ಕೆ ಹತ್ತೊಂಬತ್ತು ಜನರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಹತ್ತು ಜನ, ಬಿಜೆಪಿಯಿಂದ ಐದು ಜನ, ಜನತಾ ಪಕ್ಷದಿಂದ ಮೂರು ಜನ ಹಾಗೂ ಸಂಯುಕ್ತ ವಿಧಾಯಕ ದಳದಿಂದ ಇಬ್ಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಮಧ್ಯಪ್ರದೇಶವನ್ನು ದೀರ್ಘಕಾಲ ಆಳಿದ ಮುಖ್ಯಮಂತ್ರಿ ಅಂದರೆ ಅದು ಶಿವರಾಜ್ ಸಿಂಗ್ ಚೌಹಾಣ್. ಒಟ್ಟು ಹದಿನಾರು ವರ್ಷ ಇನ್ನೂರ ಎಂಬತ್ತೆರಡು ದಿನ ಸಿಎಂ ಆಗಿದ್ದರು. ಕಡಿಮೆ ಅವಧಿಯ ಸಿಎಂ ಆಗಿದ್ದವರು ನರೇಶ್ ಚಂದ್ರ ಸಿಂಗ್, ಕೇವಲ ಹದಿಮೂರು ದಿನ ಸಿಎಂ ಆಗಿದ್ದರು. ಇನ್ನು ಮಧ್ಯಪ್ರದೇಶವನ್ನು ದೀರ್ಘಕಾಲ ಆಳಿದ ಪಕ್ಷ ಅಂದರೆ ಅದು ಕಾಂಗ್ರೆಸ್. ಒಟ್ಟು ನಲವತ್ತಾರು ವರ್ಷ ಇನ್ನೂರ ಹದಿನೈದು ದಿನ ಮಧ್ಯಪ್ರದೇಶವನ್ನು ಆಳಿದೆ. ಸೊ ಇದಾಗಿತ್ತು ಸ್ನೇಹಿತರೆ ಮಧ್ಯಪ್ರದೇಶದ ರಾಜಕೀಯ ಇತಿಹಾಸ ಹಾಗೂ ಯಾರೆಲ್ಲ ಅಲ್ಲಿಂದ ಸಿಎಂ ಆಗಿದ್ರು ಅನ್ನೋ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.